ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಮಹಾನಾಯಕ ನೀನು ಭೀಮರ, ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಎಲ್ರಿಗೂ ಜೈ ಭೀಮ್. ಇವತ್- ಇವತ್ತು ನಾವು ನಮ್ಮ ದೇಶ ಕಂಡಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ದಿನಾಚರಣೆಯನ್ನ ಇಲ್ಲಿ ಶಿವನಗರದಲ್ಲಿ ಕಳಸ ಆಚರಣೆ ಮಾಡ್ತಾ ಇದೀವಿ. ಮುಖ್ಯವಾಗಿ ನಾವು ಯಾಕೆ ನಾವು ನಮ್ಮ ಅಂಬೇಡ್ಕರನ್ನ ನಾವು ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತಂದ್ರೆ, ನಮ್ಮ ದೇಶದಲ್ಲಿ ನಮಗೆ ನಾವು ಇಲ್ಲಿ ಬಂದು ಏನು ನಮ್ಮ ಹಕ್ಕನ್ನ, ಹೋರಾಟನ, ನಮ್ಮ ಏನು ಶಿಕ್ಷಣವನ್ನು ಪಡ್ಕೊಂಡು ಇಲ್ಲಿ ಬರೋದಕ್ಕೆ ಮುಖ್ಯವಾದ ಕಾರಣ ಅಂತದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವ್ರು ಕೊಟ್ಟಂತ ಸಂವಿಧಾನ, ಸಂವಿಧಾನದಲ್ಲಿ ಕೊಟ್ಟಿರಂತ ನಮಗೆ ಹಕ್ಕುಗಳು ಆಗಿರ್ಲಿ, ಕರ್ತವ್ಯಗಳಾಗ್ಲಿ, ಅದನ್ನ ನಾವು ಪಡ್ಕೊಂಡಿರೋದಕ್ಕೋಸ್ಕರ ಮಾತ್ರ ನಾವು ಈಗ ರೋಡ್ಗೆ ಬಂದು ನಮ್ಮ ಅಂಬೇಡ್ಕರ್ ಅವರ ದಿನಾಚರಣೆಯನ್ನ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗಿರೋಂಥದ್ದು. ನಾವೆಲ್ಲರೂ ಕೂಡ ನಮ್ಮಲ್ಲಿ ಸ್ಫೂರ್ತಿ ಪಡ್ಕೋಬೇಕಾದ್ರೆ ಏನಂತಂದ್ರೆ, ಸಂವಿಧಾನನ ಎಲ್ಲರೂ ಕೂಡ ಓದ್ಬೇಕಾದಂಥದ್ದು. ಸಂವಿಧಾನದಲ್ಲಿ ಇರುವಂತ ಕೊನೆ ಏನೋ ಪುಟ ಏನಂತಂದ್ರೆ ಚಾಪ್ಟರ್ ಅಲ್ಲಿ ಅದು ಇಂಟರ್ಪ್ರಿಟೇಷನ್ ಅಂತ. ಅದರಲ್ಲಿ ನಾವು ಸಂವಿಧಾನವನ್ನ ಅರ್ಥ ಮಾಡ್ಕೋಬೇಕಂತಂದ್ರೆ ಸಂವಿಧಾನದಲ್ಲಿರುವಂತ ಪದ ಪದವನ್ನು ಕೂಡ ಓದಿ ಅರ್ಥ ಮಾಡ್ಕೊಂಡಂತ ಸಂದರ್ಭದಲ್ಲಿ ಮಾತ್ರ ನಮ್ಗೆ ಸಂವಿಧಾನ ಅರ್ಥ ಆಗತ್ತೆ ಅಂತ. ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹಕ್ಕು ಕೊಟ್ಟಿರೋಂಥದ್ದು, ಆ ಹಕ್ಕುಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಜೊತೆಗೆ ನಮ್ಮ ಹಕ್ಕನ್ನ ಪಡೆಯೋದಕ್ಕೋಸ್ಕರ ಅಂಬೇಡ್ಕರ್ ಹೇಳಿರುವಂತ ದಾರಿ ಏನಂತಂದ್ರೆ, ನಾವು ಎಲ್ಲರೂ ಕೂಡ ಶಿಕ್ಷಣವಂತರಾಗ್ಬೇಕು, ಹೋರಾಟವನ್ನ ಮಾಡ್ಬೇಕು, ಮತ್ತೆ ಸಂಘರ್ಷ. ನಾವೆಲ್ಲರೂ ಕೂಡ ನಮ್ಮ ಹಕ್ಕನ್ನು ಕಿತ್ಕೊಳ್ಬೇಕಾದ್ರೆ ಯಾರು ಕೂಡ ಕೊಡೋದಿಲ್ಲ.
ನಾವು ಹಕ್ಕನ್ನ ಕಿತ್ಕೋಬೇಕಾದ್ರೆ ನಮ್ಮ ಹೋರಾಟನ ಒಳ್ಳೆ ರೀತಿಯಲ್ಲಿ ಒಳ್ಳೆ ಹಾದಿಯಲ್ಲಿ ಹೋಗ್ಬೇಕು. ಒಳ್ಳೆ ಹಾದಿಯಲ್ಲಿ ಹೋಗಿ ನಮ್ಮ ಹಕ್ಕನ್ನ ಪಡ್ಕೊಳ್ಳೋಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಜೊತೆಗೆ ಯುವಕರು ಮುಂದೆ ಬಂದು ನಮ್ಮ ಸಂವಿಧಾನನ ಅರ್ಥ ಮಾಡ್ಕೊಂಡು, ಸಂವಿಧಾನದಲ್ಲಿರೋಂತ ಪ್ರತಿಯೊಂದು ಏನು ಆರ್ಟಿಕಲ್ಸ್ ನ ಅರ್ಥ ಮಾಡ್ಕೊಂಡು ನಮ್ಮನ್ನ ನಾವು ಅಭಿವೃದ್ಧಿ ಪಡಿಸ್ಕೊಳ್ಳೋದು, ಶಿಕ್ಷಣವಂತರಾಗಿ ಮಾಡುವಂಥದ್ದು, ಉದ್ಯೋಗದಲ್ಲಿ ಅವಕಾಶಗಳನ್ನ ಪಡ್ಕೊಳ್ಳುವಂಥದ್ದು, ನಮ್ಮ ಜನರನ್ನ ಅಭಿವೃದ್ಧಿ ಪಡಿಸುವಂತ ಕಾರ್ಯಕ್ರಮಗಳನ್ನ, ನಮ್ಮ ಅಭಿವೃದ್ಧಿ ಆಗುವಂತ ಕೆಲಸಗಳನ್ನ ಮುಂದೆ ತಗೊಂಡು ಹೋಗ್ಬೇಕಂತ ಹೇಳಿ ಇವತ್ತು ಎಲ್ರಿಗೂ ಕೂಡ ಇಲ್ಲಿ ನೆರೆದಿರೋರಿಗೆ ಮತ್ತೆ ಶಿವನಗರ ಬಂಧು ಬಾಂಧವರಿಗೆ ಎಲ್ರಿಗೂ ಕೂಡ ಜೈ ಭೀಮ್ ವಂದನೆಗಳನ್ನ ಹೇಳಿ, ಮತ್ತೊಮ್ಮೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನ ಆಚರಣೆಯನ್ನ ಎಲ್ಲರೂ ಕೂಡ ಈ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲೇ ಅತ್ಯಂತ ಏನು ಆ, ಏನು ಮಹಾನ್ ವ್ಯಕ್ತಿಯನ್ನ ಕಂಡಂತ ವ್ಯ- ಪ್ರಪಂಚದಲ್ಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೊಬ್ಬರು. ಜೊತೆಗೆ ಹೆಚ್ಚು ನಮ್ಮ ದೇಶದಲ್ಲೇ ಹದ್ನಾಲ್ಕು ಡಿಗ್ರಿಗಳನ್ನ ಪಡೆದು ಶಿಕ್ಷಣವಂತರಾಗಿ ನಮ್ಮ ದೇಶಕ್ಕೆ ಸಂವಿಧಾನ ಅಂತ ಬರೆದಂತ ಒಬ್ಬ ಮಹಾನ್ ವ್ಯಕ್ತಿ ಜನ್ಮ ದಿನಾಚರಣೆಯನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೆವು. ಎಲ್ರಿಗೂ ಕೂಡ ಜೈ ಭೀಮ್ ವಂದನೆಗಳನ್ನು ಹೇಳಿ ನನ್ನ ಆ, ಭಾಷಣವನ್ನು ಮುಗಿಸ್ತೇನೆ.